ನಮಸ್ಕಾರ, ಡಾಕ್ಟರ್ ರಾಜಾ ವೆಂಕಪ್ಪ ನಾಯಕ್, ತಾಲೂಕಾ ಆರೋಗ್ಯಾಧಿಕಾರಿಗಳು, ಸುರಪುರ. ತಮ್ಗೆ ಗೊತ್ತಿದ್ದಂಗೆ ನಾಳೆ ಹದಿನಾಲ್ಕು ತಾರೀಕು ಮತ್ತು ಹದಿನೈದು ತಾರೀಕಿಗೆ ನಾವು ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ ನಾವು ಆ, ಮಾಡಿಸ್ತಾ ಇದ್ದೀವಿ. ಇದು ಬೆಂಗಳೂರಿನಿಂದ ವಿವೇಕಾನಂದ ಆಶ್ರಮ ನುರಿತ ವೈದ್ಯರು, ತಜ್ಞ ವೈದ್ಯರು ಆ, ಕಣ್ಣಿನ ಒಂದು ಶಸ್ತ್ರಚಿಕಿತ್ಸೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಐದುನೂರು ಮೇಲ್ಪಟ್ಟು ನಾವು ಉಚಿತವಾಗಿ ಒಂದು ಸರ್ಜರಿ ಮಾಡೋಣ ಅಂತಿದೆ. ಸೊ ಈ ರೀತಿ ಎಲ್ಲ ನಮ್ಮ ಸುರಪುರ ಮತ್ತು ಹುಣಸಗಿ ತಾಲೂಕ ಆ, ಎಲ್ಲ ನನ್ನ ಆ, ಗ್ರಾಮ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಆಮೇಲೆ T M C, C M C, Kakkera, Hunasagi, Surapura ಎಲ್ಲರಿಗೂ ದಯವಿಟ್ಟು ನಮ್ಮ ಎಲ್ಲ ಸದಸ್ಯರಿಗೆ ತಮ್ಮ ಮುಖಾಂತರ ಎಲ್ಲರಿಗೂ ಈ ಒಂದು ಸಂದೇಶ ಹೋಗಲಿ. ತಾವು ದಯವಿಟ್ಟು ಯಾರು ಬಡವರಿದ್ದಾರೆ, ಈ ಒಂದು ಕ್ಯಾಂಪ್, ಉಚಿತ ನೇತ್ರ ಶಸ್ತ್ರಚಿಕಿತ್ಸೆ ಶಿಬಿರ, ಇದು ಒಂದು ಸದುಪಯೋಗ ಬಡ ಜನರಿಗೆ ಆಗಲಿ ಅಂತೇಳಿ ನಾನು ವಿನಂತಿಸ್ತೇನೆ.
Thank you.